ನಂದಕಿಶೋರ್ ಇದ್ದಾರೆ. ನಂದ ನಂದಕಿಶೋರ್ ಹತ್ರ ಒಂದು ಒಂದು ವಿಷಯ ಕೇಳ್ಬಿಡ್ಬೇಕಾಗಿತ್ತು ನಾನು. ನಂದಕಿಶೋರ್ ಅವರೇ, ಮುಂದಿನ ಚುನಾವಣೆಗಳು ಈ ಸಮೀಕ್ಷೆಯಲ್ಲಿ ಬರ್ತಿರೋದು ನಿಜ ಆದರೆ, ಒಂದು ವೇಳೆ ಬಿಹಾರದಲ್ಲಿನ ಮತದಾರರು ನಿತೀಶ್ ಮೇಲೆ ಅವ್ರ ನಂಬಿಕೆ ಇಟ್ಟು ಬೇಕಾದರೂ ವೋಟ್ ಮಾಡಿರಬಹುದು, ಅಥವಾ ಮೋದಿಯವರ ಮೇಲೆ ನಂಬಿಕೆ ಇಟ್ಟಬೇಕಾದ್ರೂ ವೋಟ್ ಮಾಡಿರಬಹುದು. Ultimately end of the day narration ಬಂದು ನಿಂತ್ಕೊಳ್ಳೋದು, ಅಕೌಂಟ್ಗೆ ದುಡ್ಡು ಬಿತ್ತು, ಜನ ಮಹಿಳೆಯರು ವೋಟ್ ಹಾಕ್ಬಿಟ್ರು, ಮಹಿಳೆಯರು ವೋಟ್ ಗೆಲ್ಲೋದು ಹೇಗೆ ಅಂತ ನಿತೀಶ್ಗೆ ಚೆನ್ನಾಗಿ ಗೊತ್ತಿತ್ತು. ಈ ನರೇಶನ್ಗೆ ಬಂದು ಡ್ರಾಪ್ ಆಗ್ಬೋದು, ಅಲ್ಲಿಗೆ ಬಂದು ಅದು ನಿಂತ್ಕೊಳ್ಬಹುದು ಅಂತ ಹೇಳಿ. ಸೊ ಇದೇ ಆಗಿಬಿಟ್ರೆ ಮುಂದಿನ ಅಟ್ಲೀಸ್ಟ್ ನಾನು ಇದನ್ನು ಲೈಫ್ ಲಾಂಗ್ ಹಿಂಗೆ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರು, ಮುಂದಿನ ಟೆನ್ ಇಯರ್ಸು ಗ್ಯಾರಂಟಿ ಜಮಾನ ಅಂತ ಹೇಳ್ಬಹುದಾ ನಾವು ಅಂತ?
ನಿಮ್ಮ ಮಾತಿಗೆ ನನ್ನ ಸಮ್ಮತಿ ಇದೆ. ಬಟ್ ಎರಡನೆಯದು ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ನಿತೀಶ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಅಷ್ಟು ನಾವು ಲೈಟ್ ಆಗಿ ತಗೊಳ್ಬಾರ್ದು. ಆ ವ್ಯಕ್ತಿ ಈ ರೀತಿಯ ಬಹಳ ರಾಜಕೀಯಗಳನ್ನು ನೋಡಿ ಬೇರೆ ಬೇರೆ ರೀತಿಯ ಪರ್ಮಿಟೇಷನ್ ಕಾಂಬಿನೇಷನ್ಸ್ ಎಲ್ಲ ಮಾಡಿ ಬಂದಂತ ವ್ಯಕ್ತಿ, ಒಂದು ಮೊದಲನೇ ವಿಷಯ. ಎರಡನೇದು, ಆ ಎಲ್ಲ ರಾಜಕೀಯ ಪಕ್ಷಗಳು, ಅದು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಆಪ್ ಇರ್ಬೋದು, ಯಾವ ಪೊಲಿಟಿಕಲ್ ಪಾರ್ಟಿ ಇರ್ಬೋದು, ಮೋರ್ ಸ್ಪೆಸಿಫಿಕಲಿ ಬಿಹಾರಕ್ಕೆ ರಿಲೇಟೆಡ್ ಸೇರಿದ ಯಾವ ಪೊಲಿಟಿಕಲ್ ಪಾರ್ಟಿಗಳಿರ್ಬೋದು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದ ಒಂದಲ್ಲ ಒಂದು ರೀತಿಯಲ್ಲಿ ಮತದಾರರಿಗೆ ಭರವಸೆ ಅಂತಕ್ಕಂಥದ್ದನ್ನು ಕೊಡ್ಬೇಕು ಅಂತದ್ದು ಬಹಳ ಕ್ಲಿಯರ್ ಆಗಿ ತಿಳ್ಕೊಂಡಿದ್ದಾರೆ ಎಲ್ಲರೂ. ಅದನ್ನ ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಹೇಳ್ಕೊಂಡು ಒಂದ್ಸರಿ ನಿತೀಶ್ ಕುಮಾರ್ ಎರಡ್ ಸಾವಿರದ ಐದರಲ್ಲಿ ಆಕ್ಚುಲಿ ವಿಕಾಸ್ ಕೆ ಸಾಥ್ ನ್ಯಾಯ ಅಂತ ಒಂದು ಕಾರ್ಯಕ್ರಮ ಏನೋ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಸುಶಾಸನ್ ಬಾಬು ಅನ್ನೋ ಒಂದು ಇದ್ ಮಾಡ್ಕೊಂಡಿದ್ರು. ಬೇರೆ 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 ಮಾತುಗಳು ಆಡ್ಕೊಂಡಿದ್ದಾರೆ. ಅಂದ್ರೆ ನೀವ್ ಹೇಳಿದಾಗೆ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಏನೇ ಪ್ರಯತ್ನ ಮಾಡಿದ್ರು ಈ ರೀತಿಯ ಆಶ್ವಾಸನೆಗಳನ್ನ ಕೊಟ್ಟು ಬೇರೆ ಬೇರೆ ರೀತಿಯ ಸ್ಕೀಮ್ಗಳನ್ನು ಕೊಟ್ಟು ಜನಗಳ ಹತ್ರಕ್ಕೆ ಹೋಗ್ಲೇಬೇಕು. ಅದರಿಂದ ಬೇರೆ ಯಾವುದೇ ಮುಕ್ತಿ ಇಲ್ಲ. ಎಲ್ಲರೂ ಮಾಡುವಂತದ್ದೇ, ಬೇರೆ ಬೇರೆ ರೀತಿಯಲ್ಲಿ ಮಾಡಬಹುದು. ಒಬ್ರು ಡೆವಲಪ್ಮೆಂಟ್ ಹೆಸರಲ್ಲಿ ಮಾಡಬಹುದು, ಇನ್ನೊಬ್ರು ಜಾತಿಯ ಹೆಸರಲ್ಲಿ ಮಾಡಬಹುದು. ಎಲ್ಲರೂ at the end of the day ಮಾಡ್ತಿರ್ತಕ್ಕಂಥದ್ದು ಅದೇ, ಎಲ್ಲ ಪಾರ್ಟಿಗಳದ್ದು ಅದೇ. ಯಾವ ಪಾರ್ಟಿಗಳು ಸಹ ಹಿಂದೆ ಹೇಳಿದಾಗೆ ನಾವು we are party with difference ಅನ್ನುವ ಒಂದು ನನಗೇನ್ ಅನ್ನಿಸ್ತಾ ಇಲ್ಲ. ಆ ಪಾರ್ಟಿ ವಿತ್ ಡಿಫರೆನ್ಸ್ ಅನ್ನುವ ವಿಷಯ ಆಲ್ರೆಡಿ ಹೋಗಿದೆ. ಎಲ್ಲರೂ same, everybody is following the same pattern.
Fine fine. ನಾನೀಗ ಶಶಿ, ನಿಮ್ಮ ಟೈಮ್ ಶಶಿ ಬರ್ತೀನಿ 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 ಇಲ್ಲ ಶಶಿ ಶಶಿ ಬಂದ್ಬಿಡ್ತೀನಿ ಬರ್ತೀನಿ ನಿಮ್ಮ ಆಮೇಲೆ ನಿಮ್ಮ ನಿಮ್ಮ ಟೈಮ್ ಕೊಡ್ತೀನಿ ನಾನು. ಶಶಿ, ನಿಮ್ಮ ಪಾಯಿಂಟ್ಸ್ ಹೇಳಿ ಈಗ ಈ ಎಲೆಕ್ಷನ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ಏನಾಗ್ಬಿಡುತ್ತೆ ಎಲೆಕ್ಷನ್ ಟೈಮಲ್ಲಿ, ನನ್ನ ಹತ್ರ ಹಣ ಇಲ್ಲ, ನಾನು ಪ್ರಾಮಾಣಿಕ ಪಕ್ಷ, ನಾನು ಮೊಹಲ್ಲಾ ಕ್ಲಿನಿಕ್ ಮಾಡಿದೆ, ನಾನು ಬಸ್ಸಲ್ಲಿ ಓಡಾಡ ಕೊಟ್ಟುಬಿಟ್ಟೆ, ನಾನು ಮೆಟ್ರೋದಲ್ಲೇನೋ ಮಾಡಿಬಿಟ್ಟೆ, ನಾನು ಮಕ್ಕಳಿಗೆಲ್ಲ ಉಚಿತ ಶಿಕ್ಷಣ ಕೊಟ್ಟುಬಿಟ್ಟೆ, ಇದೆಲ್ಲ ಏನಾಗ್ಬಿಡುತ್ತೆ ನಿಮಗೆ ಎಲೆಕ್ಷನ್ ಅನ್ನೋದು ಶಶಿ ಯಾವಾಗಲೂ ಅಷ್ಟೇ ತಿಳ್ಕೊಳ್ಳಿ. ಇವತ್ತೇನು ಅಂತಷ್ಟೇ, ಇವತ್ತೇನು ನಮಗೆ ಬೇರೆ ದೇಶದಿಂದ ಬಂದುಬಿಟ್ಟಿದ್ರು, ನಮ್ಮ ಶಾಲೆಲ್ಲ ನೋಡ್ಕೊಂಡು ಹೋಗ್ಬಿಟ್ರು, ಮಾಡೆಲ್ಲ ಅಧ್ಯಯನ ಮಾಡಿಬಿಟ್ರು, ಮೊಹಲ್ಲಾ ಕ್ಲಿನಿಕ್ ಅದ್ಭುತ ಅದ್ಭುತ ಅಂತ ಹೇಳಿ ನೀವು ಅದನ್ನೇ ನಿಮ್ಮಷ್ಟಕ್ಕೆ ನೀವೇ ಅದನ್ನು ತುಂಬ ಎಂಜಾಯ್ ಮಾಡೋಕ್ಕೆ ಶುರು ಮಾಡಿಬಿಟ್ರಿ. ನಮ್ಮ ಬಿಟ್ಟರೆ ಇನ್ನು ದೇಶಕ್ಕೆ ಆಲ್ಟರ್ನೇಟಿವ್ ಇಲ್ಲ ಅನ್ನೋ ರೀತಿಯಲ್ಲಿ. ಅವ್ರದ್ದು ಅಧಿಕಾರ ಇತ್ತು, ಸಿಸೋಡಿಯನ್ ಬೇಕೋ ಇನ್ನೊಬ್ರನ್ನ ಬೇಕೋ, ಯಾವುದೋ ಒಂದು ಕೇಸಲ್ಲಿ ಇ ಡಿ ಯಾರೋ ಅದು ಮಾಡಿದ್ರು, ನಿಮ್ಮ ಆರೋಪ ಏನು ಅಂದರೆ ಅದು ಬಿ ಜೆ ಪಿಯವರೇ ಮಾಡಿಸಿದ್ರು ಅಂತೇಳಿ ಅವ್ರನ್ನ ಕೇಳಿದಾಗ, ರೀ ಇ ಡಿ ಮಾಡ್ತಾ ನಮ್ಮನ್ನ ಯಾಕ್ರಿ ಹೊಣೆ ಮಾಡ್ತೀರಿ, ಸ್ವಾಯತ್ತ ಸಂಸ್ಥೆ ಅದು ಅಂತ ಅವ್ರು ಹೇಳಬಹುದಾಗುತ್ತೆ. ಸೊ ಇದಕ್ಕೆ ಸಿಸೋಡಿಯಾ ಇದ್ರು ಅಂದ ತಕ್ಷಣ ಇಲ್ಲ ಇಲ್ಲ ಅವ್ರು ಪ್ರಾಮಾಣಿಕವಾಗಿದ್ದರು ಅದಿದ್ದರು, ಜನ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಬಿಟ್ರಾ, ಅವ್ರು ಜೈಲಿಗೆ ಹೋದರು.
ಖಂಡಿತ
ಜನಕ್ಕೇನೋ ಜೈಲಿಗೆ ಹೋದರು, ಐದು ಜನ ಹೋದ್ರಂತೆ, ಆರು ಜನ ಹೋದ್ರಂತೆ ಅಂತ ಏನು ಮಾಡಿ ನಿಮ್ಮನ್ನು ಸೋಲಿಸಿದ್ರು, ರಿಸಲ್ಟ್ ಅಲ್ಲೇ ಬಂತಲ್ಲ.
ಹೌದು ಹೌದು
ಈಗ ಅದಕ್ಕೆ ನೀವು ಅವ್ರನ್ನ ದೂಷಣೆ ಮಾಡೋಕ್ಕಾಗಲ್ಲ. ಯಾರ ಕೈಲಿ ದಂಡ ಇರುತ್ತೋ ಅವಂದೇ ಎಮ್ಮೆ ಅಂತ, ದಂಡ ಯಾರ ಕೈಲಿರುತ್ತೋ ಅವಂದೇ ಎಮ್ಮೆ ಅಂತ ರೀ.
ಖಂಡಿತ ಖಂಡಿತ
ಸೊ ಅದಕ್ಕೆ ನೀವು ಕೌಂಟ್ರಾಗಿ ಏನಾರ ಮಾಡಬೇಕೇ ಹೊರತು ಅದು ಹಂಗಾಗಲಿಲ್ಲ, ಎಫ್ ಐ ಆರಲ್ಲಿ ಹಿಂಗಿತ್ತು, ಸಾಕ್ಷಿಗಳಲ್ಲಿ ಹಿಂಗಿತ್ತು, ರಿಕವರಿಯಲ್ಲಿ ಇಷ್ಟೇ ತೋರಿಸಿದ್ರು, ಇದು ನೀವು ಹೇಳಿದ್ರೆ ಕೋರ್ಟಲ್ಲಿ ಹೇಳ್ಕೊಳ್ಳಿ. ಇದು ರಾಜಕಾರಣದಲ್ಲಿ ಏನು ಅಕೌಂಟ್ ದುಡ್ಡು ಹಾಕ್ತಾ ಇದ್ದಾರೆ, ಗೆಲ್ತಾ ಇದ್ದಾರೆ. ಆಮ್ ಆದ್ಮಿ ಮಾಡಿದ್ರ ನೀವು ಆ ಥರ ದುಡ್ಡು ಹಾಕ್ತಿದ್ದೀರಾ ಅಕೌಂಟ್ಗೆ?
ನಾವು ಅಕೌಂಟಿಗೆ ಹಾಕ್ತಾ ಇರಲಿಲ್ಲ.
ಹಾಂ, ಅಲ್ಲ ನೀವು ನಿಮ್ಮ
ಅದು ನಾವು ನಂತರ ಗ್ಯಾರಂಟಿಗಳನ್ನು ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ವಿ.
ಹಾಂ ಹ್ಞೂ
ಅದು ಸಹ ಯಾವುದೇ ರೀತಿ ನಮ್ಮ ಸರ್ಪ್ಲಸ್ ಗೌರ್ಮೆಂಟ್, ಇಡೀ ದೇಶದಲ್ಲಿ ಸರ್ಪ್ಲಸ್ ಗೌರ್ಮೆಂಟ್ ಕೊಟ್ಟಿದ್ದೀವಿ.
ಹ್ಞೂ
ಒಂದೇ ಒಂದು ರೂಪಾಯಿ ಸಾಲವನ್ನು ಸಹ ಮಾಡದೆ ನಾವು ಹದಿನೆಂಟು ಸಾವಿರ ಇರತಕ್ಕಂತಹ ಒಂದು ಬಜೆಟನ್ನು ನಲವತ್ತು ನಲವತ್ತು ಸಾವಿರ ಕೋಟಿಗೆ ದೆಹಲಿ ಮತದಾರರು ಇವತ್ತು ನಮಗೆ ಎರಡು ಬಾರಿ ಕೈ ಹಿಡಿದಿದ್ರು, ಇವತ್ತು ನಮ್ಮನ್ನು ಸೋಲ್ಸಿರ್ಬೋದು.
ಹ್ಞೂ ದೆ ದೆಹಲಿ ಮತದಾರ ದೆಹಲಿ ಮತದಾರ ಒಪ್ಕೊಂಡ ಶಶಿ, ಒಪ್ಕೊಂಡ. ಹಾಂ ಹ್ಞೂ
ಈಗ ಆರು ತಿಂಗಳಿಂದ ಎಂಟು ತಿಂಗಳಲ್ಲಿ ಈಗಾಗಲೇ ಅವ್ರು ನರಕ ಅನುಭವಿಸ್ತಾ ಇದ್ದಾರೆ.
ಹ್ಞೂ
ಎಂತೆಂಥ ಬಡವರ ಮನೆಗಳನ್ನೆಲ್ಲ ಅವರು ಇದಾಗ್ತಾ ಇದೆ. ಯಮುನಾ ನದಿನ ನಾವು ಒಂದೇ ಒಂದೇ ತಿಂಗಳಲ್ಲಿ ಕ್ಲೀನ್ ಮಾಡ್ತೀವಿ ಅಂದರು. ನಿನ್ನೆನೂ ಸಹ ಅದನ್ನು ನೋಡಿದ್ವಿ.
ಹ್ಞೂ
ಯಮುನಾ ನದಿಗೆ ಪರ್ಯಾಯವಾಗಿ ಒಂದು ನದಿ ಕಟ್ಬಿಟ್ಟು ಪ್ರಧಾನಮಂತ್ರಿಗಳು ಫೋಟೋ ಶೂಟ್ ಮಾಡೋಕೆ ಕೊಟ್ಟಿದ್ರು.
ಹ್ಞೂ
ಇಂಥದ್ನೆಲ್ಲ ದೆಹಲಿ ಜನ ನೋಡ್ತಾನೆ ಇದ್ದಾರೆ, ತಾವು ತಕ್ಕ ಉತ್ತರ ಕೊಡ್ತಾ ಇದ್ದಾರೆ.
ಹ್ಞೂ
ನೀವು ಹೇಳಿದ್ದು ಕರೆಕ್ಟ್, ಇವತ್ತಿನ ವಾಸ್ತವಿಕತೆ ನೀವು ಹೇಳಿದ್ದೀರಾ. ಬಟ್ ನಾವು ಹೇಳ್ತಾ ಇರ್ತಕ್ಕಂಥ ಭವ್ಯ ಭಾರತದ ನಿರ್ಮಾಣ ಪ್ರಾಮಾಣಿಕವಾಗಬೇಕು.
ಅಷ್ಟೇ. ಹ್ಞೂ
ಯಾವ ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ನಾವು ನೋಡ್ತಾ ಇದ್ವಿ, ಬೇರೆ ಬೇರೆ ದೇಶಗಳನ್ನು ನಾವು ನೋಡ್ತಾ ಇದ್ವಿ, ಆ ದೇಶಗಳ ರೀತಿಯಲ್ಲಿ ನಮ್ಮ ದೇಶದ ಸ್ವಲ್ಪ ಅಭಿವೃದ್ಧಿಶೀಲ ದೇಶ ಆಗಬೇಕು. ಇನ್ನೂ ಯಾವ ಅಭಿವೃದ್ಧಿ ಪಥದಲ್ಲೇ ಹೋಗ್ತಾ ಇದೆ, ಅಭಿವೃದ್ಧಿ ಪಥದಲ್ಲೇ ಹೋಗ್ತಾ ಇದೆ ಅಂದರೆ ನೀವು ನೀವು ಹೇಳಿದ್ರೆ ಇವಾಗೆಲ್ಲ
ಇದೆಲ್ಲ ಈ ಈ ಏನಾಗ್ಬಿಡುತ್ತೆ ಗೊತ್ತಾ ಶಶಿ, ತಪ್ಪು ತಿಳ್ಕೊಬೇಡಿ ತಪ್ಪು ತಿಳ್ಕೊಬೇಡಿ
ಹಳೆ ಕ್ಯಾಸೆಟ್
ಮತದಾರರನ್ನ
ಶಶಿ ಶಶಿ ಏನು ಗೊತ್ತಾ
ಹಳೆ ಕ್ಯಾಸೆಟ್
ಭ್ರಷ್ಟಾಚಾರಗಳನ್ನ ಮ
ಈಗ ಒಂದು ನಿಮಿಷ ನಿಮಿಷ ಶಶಿ, ಏನಾಗುತ್ತೆ ಗೊತ್ತಾ ಶಶಿ, ಫ್ರಾಂಕ್ಲಿ ಸ್ಪೀಕಿಂಗ್, ಈಗ ಇವತ್ತಿನ ರಾಜಕಾರಣಕ್ಕೆ ಏನು ಮಾಡಬೇಕು ಅದನ್ನು ಬಿ ಜೆ ಪಿ ಮಾಡ್ತಾ ಇದ್ದಾರೆ ರೀ.
ಕರೆಕ್ಟ್.
ನೀವೆಲ್ಲ ಮಾತಾಡ್ತಿರೋದು ಹೆಂಗಿದೆ ಅಂದರೆ, ನಮಗೆ ಈ ಪ್ರಬಂಧ ರಚನಾ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆ ಅಂತೆಲ್ಲ ಇದ್ದಾಗ ಭವ್ಯ ಭಾರತ ಅದು ಇದು ಈ ಥರದ್ದೆಲ್ಲ ಬಂದಾಗ ತುಂಬ ಪಾಯಿಂಟ್ಸ್ ರೆಡಿ ಮಾಡ್ಕೊಂಡೆಲ್ಲ ಇದು ಮಾತಾಡ್ತಾ ಇದ್ವಿ.
ಆದರೆ
ಅದು ಆ ಭಾಷಣಗಳಿಗೆ ಚಪ್ಪಾಳೆಗೆ ಚೆನ್ನಾಗಿರುತ್ತದು. ಬಟ್ ವಾಸ್ತವ ಅಂತ ಬಂದಾಗ ಅಕೌಂಟ್ಗೆ ದುಡ್ಡು ಬಿತ್ತ ನಾನು ವೋಟ್ ಮಾಡ್ತಾ ಇದ್ದೀನಿ ಅಂತ ಕೆಲವು ಮತದಾರ ಇರಬಹುದು ರೀ, ನನಗೆ ಗೊತ್ತಿಲ್ಲ, ಮತದಾರ ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ.
ಖಂಡಿತ ಇದ್ರು, ಖಂಡಿತ ಇದ್ರು. ಈಗ
ಅವ್ರಿಗೆ ಯಾರ್ಯಾರೋ ಬಂದರು ನನಗೇನು ಕೊಡಲಿಲ್ಲಪ್ಪ, ಹತ್ತು ಸಾವಿರ ಇವನು ಯಾರೋ ಹಾಕದ, ಐದು ಸಾವಿರ ಇವನು ಯಾರೋ ಹಾಕದ. ಈಗ ಅವರು ರಘು ಮೋಹನ್ ಇವ್ರಿಗೆ ರಘು ದೊಡ್ಡರಿಗೆ ಕೇಳಿದ್ರು, ನೀವು ಬೈ ಎಲೆಕ್ಷನ್ಗಳಿಗೆ ನೀವೇನ್ರಿ ಮಾಡಿದ್ರಿ ಅಂತ ಕೇಳಿದ್ರು, ಮಾಡಿದ್ ನಿಜ ಅವರು.
ಕ ಖಂಡಿತ ಖಂಡಿತ ಚನ್ನಪಟ್ಟಣದಲ್ಲಿ ಆಗಿದ್ದು ಅದೇ ಬೈ ಎಲೆಕ್ಷನ್ ಬೈ ಎಲೆಕ್ಷನಲ್ಲಿ ಹೌದು ನಿಜ. ನಾಲ್ಕು ನಾಲ್ಕು ತಿಂಗಳದ್ದು ಏಕಾಏಕಿ ಒಂದೇ ದಿನ ಹಾಕಿದ್ರು, ಗೆದ್ದಿದ್ದು ನಿಜ.
ಮತ್ತೆ ಅವ್ರು ಗೆದ್ದಿದ್ದು ಗೆದ್ದಿದ್ದು ನಿಜ. ಹಾಂ, ಮತ್ತೆ ಅಲ್ಟಿಮೇಟ್ಲಿ ಚನ್ನಪಟ್ಟಣಕ್ಕೆ ರೋಡ್ ಏನು ಮಾಡಿದ್ರು, ಕೆರೆ ಏನು ಮಾಡಿದ್ರು, ಚನ್ನಪಟ್ಟಣದಲ್ಲಿ ಇನ್ನೊಂದು ಯಾವುದೋ ಬೀದಿ ಏನು ಮಾಡಿದ್ರು, ಜನ ಕನ್ಸಿಡರ್ ಮಾಡಿದ್ರಾ?
ಮತ್ತೆ ಅದನ್ನೇ ಹೇಳ್ತಾ ಇರೋದು ನಾನು. ನಾನು ಒಂದು ಪ್ರಶ್ನೆ ಕೇಳಲ್ಲ, ಇದೇ ರೀತಿ ಮಾಡ್ಕೊಂಡು ಹೋದ್ರೆ ದೇಶ ಅರಾಜಕತೆಗೆ ಬಂದರೆ ಯಾರು ಹೊಣೆ? ಅದಕ್ಕೆ ಯಾರು ಹೊಣೆ ಆಗ್ತಾರೆ?
ಹಾಂ,
ಆ ಆ ಸಮಯದಲ್ಲಿ ಯಾರು ಬಂದು ನಿಂತ್ಕೋತಾರೆ? ಈ ದೇಶನ ಕಾಪಾಡತಕ್ಕಂಥದ್ದು ಯಾರು?
ಈಗ ಅವ್ರು ಹೇಳ್ತಾರ್ರಿ ಕರ್ನಾಟಕ ಕರ್ನಾಟಕ ತಲಾ ಆದಾಯದ ನಂಬರ್ ಒನ್ ಅಂತಾರೆ ಅವರು.
ಈ ನಾವು ನಾವು ನಾ ನಾವು ರಾಜಕಾರಣಿಗಳೇ ಇದನ್ನು ಯೋಚನೆ ಮಾಡಲಿಲ್ಲ ಅಂದ್ರೆ ಇರಬಹುದು.
ತಲಾ ಆದಾಯದಲ್ಲಿ ನಂಬರ್ ಒನ್ ಪರ್ ಕ್ಯಾಪಿಟಲ್ ಇನ್ಕಮಲ್ಲಿ ಕರ್ನಾಟಕ.
ದೇಶದ ವಿಚಾರ ಮಾತಾಡ್ತಾ ಇದ್ದೀನಿ.
ಹಾಂ, ಹ್ಞೂ
ಎಲ್ಲ ರಾಜ್ಯಗಳು ಇವತ್ತಿನ ಸಾಲ ಎಷ್ಟಾಗಿದೆ ಪ್ರತಿ ರಾಜ್ಯದ ಹನ್ನೊಂದು ಲಕ್ಷ ಕೋಟಿ, ಎಂಟು ಲಕ್ಷ ಕೋಟಿ, ಏಳು ಲಕ್ಷ ಕೋಟಿ, ಎಲ್ಲ ರಾಜ್ಯಗಳು ದೊಡ್ಡ ದೊಡ್ಡ, ನಮ್ಮ ದೇಶದ್ದೇ ಏನೋ ಇನ್ನೂರ ಏಳು ಕೋಟಿ ಸಾಲವನ್ನು ಆಗಿದೆ.
ಇನ್ನೂರು ಲಕ್ಷ ಕೋಟಿ, ಬರೀ ಇನ್ನೂರೇಳು ಕೋಟಿ ಅಲ್ಲ.
ಹಾಂ, ಎಲ್ಲ ಒಂದೇ ಸಮಯದಲ್ಲಿ ಅರಾಜಕತೆಗೆ ಬಂದು ನಿಂತ್ಕೊಂಡಾಗ ಈ ದೇಶವನ್ನು ಕಾಪಾಡೋದು ಯಾರು?
ಹ್ಞೂ ಹ್ಞೂ ಹ್ಞೂ
ಅವತ್ತಿನ ಪರಿಸ್ಥಿತಿ ಯೋಚನೆ ಮಾಡಿ, ಇವತ್ತಿನ ಇವತ್ತಿನ ಪರಿಸ್ಥಿತಿ ಯೋಚನೆ ಮಾಡ್ತಾ ಇದ್ದೀರಾ, ಇವತ್ತು ನೀವು ಅಧಿಕಾರ ಅನುಭವಿಸ್ತಾ ಇದ್ದೀರಾ.
ಹ್ಞೂ ಹ್ಞೂ
ನಾವು ಅದನ್ನೆಲ್ಲ ಬಯಸ್ತಾ ಇರೋದು. ನಾವು ಬಯಸ್ತಾ ಇರ್ತಕ್ಕಂಥದ್ದು ಮುಂದಿನ ಯುವ ಪೀಳಿಗೆಗೆ ಏನು ಕೊಡ್ತೀರಾ, ಮುಂದಿನ ಪೀಳಿಗೆಗೆ ನಮ್ಮ ದೇಶವನ್ನು ಯಾಕೆ ತೊಗೊಂಡು ಹೋಗ್ತೀರಾ?
ಹ್ಞೂ ಹ್ಞೂ
ಇವತ್ತು ಕೇವಲ ಇನ್ನು ನಮ್ಗೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಆಗಿದೆ ಸ್ವತಂತ್ರ ಬಂದ, ಈಗಲೇ ಇಷ್ಟು ದೊಡ್ಡ ಭ್ರಷ್ಟಾಚಾರಿಗಳು ನಾವು ಹಾಕಿ ಕೂತ್ಕೊಂಡ್ರೆ, ಈ ದೇಶನ ಹಾಳು ಮಾಡಿ ಹೋದ್ರೆ, ಈ ದೇಶದ ಸಾಲದಲ್ಲಿ ಮುಳುಗಿಸಿದ್ರೆ ಮುಂದಿನ ನೂರು ವರ್ಷದಲ್ಲಿ ಏನಾಗುತ್ತೆ? ಈ ದೇಶ ಹಾಳಾಗೋದಿಲ್ವಾ? ಅದನ್ನು ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ರಘು ರಘು ರಘು
ಜನಗಳಿಗೂ ಸಹ ಅದನ್ನೇ ನಾವು ಹೇಳ್ತಾ ಇರೋದು. ಜನ ಇದ್ರ ಬಗ್ಗೆ ಒಂದೇ ಒಂದು ವಿಷಯ ಕ್ಲಾರಿಫಿಕೇಶನ್ ಕೊಡ್ತೀನಿ.
ರಘು
ಅವ್ರು ಕೋಟ್ಯಾಂತರ ರೂಪಾಯಿ ಅಂತ ಹೇಳಿದ್ರು, ಅದು ಸುಳ್ಳು. ಸತ್ಯೇಂದ್ರ ಜೈನ್ ಅವ್ರ ಮನೆಯಲ್ಲಿ ಸಿಕ್ಕಿರೋದು ಕೇವಲ ಹತ್ತು ಸಾವಿರ ರೂಪಾಯಿ, ಕೇವಲ ಹತ್ತು ಸಾವಿರ ರೂಪಾಯಿ ರೆಕಾರ್ಡ್ ಇದೆ, ಆನ್ ರೆಕಾರ್ಡ್ ಇದೆ. ಕೋರ್ಟಲ್ಲಿ ಬೇಕಾದ್ರೆ ಅವ್ರು ತೆಗೆದು ಮಾಹಿತಿ ತೆಗೆದು, ಅವರು ವಕೀಲರು ಇದ್ದಾರೆ ಅನ್ಸುತ್ತೆ, ಮಾಹಿತಿ ತೆಗೆದು ಸಹ ನೋಡಬಹುದು. ಸಿಸೋಡಿ ಅವ್ರ ಮನೆಯಲ್ಲೂ ಅಷ್ಟೇ ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಸಿಕ್ಕಿದೆ, ಕೇವಲ ಹತ್ತು ಗ್ರಾಮ್ ಚಿನ್ನ ಸಿಕ್ಕಿದೆ ಇಂಥದ್ದು. ಮತ್ತೆ ನಮ್ಮ ಇ ಡಿ ಹೇಳ್ತಾರಲ್ಲ, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಇ ಡಿ ಅವರು ಎಂಟು ಬಾರಿ ಟ್ರಯಲ್ ಮಾಡಿಲ್ಲ, ಎಂಟು ಬಾರಿ ಟ್ರಯಲ್ಗೆ ಹೋಗಿಲ್ಲ ಇ ಡಿ ಅವರು.
ಹ್ಮ್
ಯಾಕೆ ಹೋಗ್ತಾ ಇಲ್ಲ? ತಪ್ಪಿಸ್ಕೋತಾ ಇದ್ದಾರೆ. ಅದನ್ನು ಹೇಳ್ತಾ ಇದ್ದೀವಿ ನಾವು. ಬಿಜೆಪಿ ಅವರು ಮಾಡಿಸಿದ್ರೆ ಬಿಜೆಪಿ ಅವರ ಅಧಿಕಾರ ಇದೆ, ಮಾಡಿಸಿರ್ತಾರೆ. ಪಿ ಎಂ ಎಲ್ ಎ ಅಂತ ಹೊಸ ಕಾನೂನನ್ನು ತಂದವರು ಯಾರು?
ಹ್ಮ್
ಯಾ ಯಾತಕ್ಕೋಸ್ಕರ ತಂದ್ರು? ಈ ದೇಶದ ವಿರೋಧ ಪಕ್ಷಗಳನ್ನು ಹೆಣೆಯೋದಕ್ಕೋಸ್ಕರ ನೀವು ತಂದಿದ್ದೀರ ಅಂತ ನಾವು ಹೇಳ್ತಾ ಇದ್ದೀವಿ. ಅದು ಆಗ್ತಾ ಇರೋದು ಹಾಗೇನೆ. ಪಿ ಎಂ ಮನಿ ಲಾಂಡ್ರಿಂಗ್ ಅನ್ನೋದು ನೀವು ಕೇಸ್ಗಳನ್ನು ಯಾವ ರೀತಿ ಬಳಸ್ಕೋಬೇಕು, ದೇಶದ ವಿರುದ್ಧ ಏನು ಕೆಲಸ ಮಾಡ್ತಾರೆ ಅವ್ರ ವಿರುದ್ಧ ಬಳಸ್ಕೋಬೇಕು. ಸಿದ್ದರಾಮಯ್ಯನವರ ಮೂಡಾ ಕೇಸ್ನಲ್ಲಿ ಬಳಸೋದು, ಅರವಿಂದ್ ಕೇಜ್ರಿವಾಲ್ ಅವರು ಲಿಕ್ಕರ್ ಸ್ಕ್ಯಾಮ್ ಅಂತ ಸುಳ್ಳು ಹೇಳಿ ಬಳಸೋದು, ಇದು ಆಗಬಾರದು. ಇದು ಈ ರೀತಿ ಹಾಕೊಳ್ತಾ ಹೋದ್ರೆ ಒಬ್ರಿಗೊಬ್ರು ವೈರತ್ವ ಬೆಳ್ಕೊಂಡು ಹೋಗುತ್ತೆ.
ಫೈನ್. ರಘು ರಘು.